ಮಧ್ಯಕ್ಕೆ ಬಿಡಿ, ಮಧ್ಯಕ್ಕೆ ಬಿಡಿ. ತಗೊಳ್ಳಿ, ಕೈ ಹಿಡೀರಿ, ಕೈ ಹಿಡೀರಿ.
ಅಕ್ಕಿ ಸ್ವಲ್ಪ ಜಾಸ್ತಿ ಅಂತ ಕೊಡು.
ಸ್ವಲ್ಪ ಜಾಸ್ತಿ ಹಾಕಿ, ಅಕ್ಕಿ ಜಾಸ್ತಿ ಹಾಕಿ. ವಾದ್ಯ ವಾಲ್ಯೂಮ್ ಕೊಡಬೇಕು, ವಾದ್ಯ ಜೋರಾಗಿ ಬಾರಿಸಿ. ವಾದ್ಯ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಇರಬೇಕು, ವಾದ್ಯ ಗಟ್ಟಿಯಾಗಿ ಬಾರಿಸಿ.
ಓಕೆ ಅಲ್ಲ?
ಒಟ್ಟಿಗೆ ಆಗಲೇ ಜೀರಿಗೆ ಬೆಲೆ ಹೆಂಗಿಟ್ರಲ್ಲ, ಒಬ್ಬರ ತಲೆ ಮೇಲೆ ಒಬ್ಬರು ಇಡಿ, ಇಬ್ಬರು ಮಧ್ಯೆ. ನಿಧಾನ ನಿಧಾನ ನಿಧಾನ. ಹೂವಿನ ಹಾರಗಳು. ಮಧ್ಯಕ್ಕೆ ಬಿಡಿ, ಮಧ್ಯಕ್ಕೆ ಬಿಡಿ. ತಗೊಳ್ಳಿ, ಕೈ ಹಿಡೀರಿ, ಕೈ ಹಿಡೀರಿ.
ಅಕ್ಕಿ ಸ್ವಲ್ಪ ಜಾಸ್ತಿ ಅಂತ ಕೊಡು.
ಸ್ವಲ್ಪ ಜಾಸ್ತಿ ಹಾಕಿ, ಅಕ್ಕಿ ಜಾಸ್ತಿ ಹಾಕಿ. ವಾದ್ಯ ವಾಲ್ಯೂಮ್ ಕೊಡಬೇಕು, ವಾದ್ಯ ಜೋರಾಗಿ ಬಾರಿಸಿ. ವಾದ್ಯ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಇರಬೇಕು, ವಾದ್ಯ ಗಟ್ಟಿಯಾಗಿ ಬಾರಿಸಿ.
ಓಕೆ ಅಲ್ಲ?
ಇದು ಒಟ್ಟಿಗೆ ಆ ಕಡೆ ಜೀರಿಗೆ ಬೆಲೆ ಹೆಂಗಿಟ್ರಲ್ಲ, ಒಬ್ಬರ ತಲೆ ಮೇಲೆ ಒಬ್ಬರು. ಒಬ್ಬರ ತಲೆ ನಿಧಾನ ನಿಧಾನ ನಿಧಾನ. ಹೂವಿನ ಹಾರಗಳು. ಅದೇ ಹೂವಿನ ಹಾರಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.